ನಾನು ಹೇಳಿಕೆಯನ್ನು ನೋಡಿದೆ ಪ್ರಿಯಾಂಕಾ ಖರ್ಗೆ ಅವರೇ ಬಿ ಆರ್ಮಿಯನ್ನ ನೀವು ಮಾಡಿ ಆದ್ರೆ ಮಾಡುವ ಮೊದಲು ಆ ಮಾಡುವ ಅರ್ಹತೆ ನಿಮಗಾಗಲಿ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕಾಗಲಿ ಇದೆಯಾ ಅಂತ ಹೇಳಿ ದಯವಿಟ್ಟು ಆತ್ಮಾವಲೋಕನವನ್ನು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾದ ನಂತರ ಸ್ಥಾಪನೆಯಾದಂತ ಹಂಗಾಮಿ ಸರ್ಕಾರದಲ್ಲಿ ಕಾನೂನು ಸಚಿವರಾಗಿದ್ರು ಹಿಂದೂ ಕೋರ್ಟ್ ಬಿಲ್ ಫಾರ್ ವಿಮೆನ್ ಅಂತ ಹೇಳ್ಬಿಟ್ಟು ಮಹಿಳೆಯರಿಗೆ ಆಸ್ತಿ ಹಕ್ಕು ಸೇರಿದಂತೆ ಬಹಳಷ್ಟು ಅಧಿಕಾರಗಳನ್ನ ಕೊಡ್ಲಿಕ್ಕೆ ಆ ಬಿಲ್ ಅನ್ನು ತರಬೇಕಾದ್ರೆ ಅದನ್ನ ಅಪೋಸ್ ಮಾಡಿ ಅದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಲಿ ಬಿದೋಂಗ್ ಮಾಡಿ ಅಂಬೇಡ್ಕರ್ ಅವರು ಮನನೊಂದು ಸಂಪುಟಕ್ಕೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ಲಿಕ್ಕೆ ಕಾರಣೀಭೂತರ ಯಾರು ಹೇಳಿ ನೆಹರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಲೋಕಸಭಾ ಚುನಾವಣೆ ನಡೀತು ಅಂಬೇಡ್ಕರ್ ಅವರು ಕಾಂಗ್ರೆಸ್ ಒಂದು ಸುಡುವ ಮನೆ ಅಂತ ಹೇಳಿಬಿಟ್ಟು ಕಾಂಗ್ರೆಸ್ ಯಾವತ್ತೂ ಒಪ್ಕೊಳ್ಳಲಿಲ್ಲ ಅವರು ಗಾಂಧಿ ಅವರ ಮಹಾತ್ಮ ಅಂತ ಕರೆಯೋದಕ್ಕೂ ಕೂಡ ಅವರು ನಿರಾಕರಿಸಿದ್ರು ಅಂತ ಒಬ್ಬ ಸ್ವಾಭಿಮಾನಿ ಅಂಬೇಡ್ಕರ್ ಅವರು ಅವತ್ತು ಮುಂಬೈನಲ್ಲಿ ಮುಂಬೈ ನಾರ್ತ್ ನಿಂದ ಚುನಾವಣೆಯಲ್ಲಿ ನಿಂತರು ಅಂಬೇಡ್ಕರ್ ಅವರು ಗೆ ಬಂತು ಅಂದ್ರೆ ನೆಹರು ಬಂಡವಾಳ ಬಯಲಾಗುತ್ತೆ ಅಂತ ನೆಹರು ಚೆನ್ನಾಗಿ ಗೊತ್ತಿತ್ತು ಹಾಗಾಗಿ ಅಂಬೇಡ್ಕರ್ ಅವರಂತ ಮೇಧಾವಿ ನೆಹರು ಅವ್ರನ್ನ ಹೆಜ್ಜೆ ಹೆಜ್ಜೆಗೂ ಪ್ರಶ್ನಿಸುವಂತಹ ಒಬ್ಬ ಧೀಮಂತ ನಾಯಕ ಗೆ ಕಾಲಿಡಬಾರದು ಅಂತ ಹೇಳಿ ಅಂಬೇಡ್ಕರ್ ಅವರ ಪರ್ಸನಲ್ ಸೆಕ್ರೆಟರಿ ಆಗಿದ್ದಂತಹ ನಾರಾಯಣ ಕಜ್ರೋಲ್ಕರ್ ಅವರಿಗೆ ಕಾಂಗ್ರೆಸ್ನ ಟಿಕೆಟ್ ಕೊಟ್ಟು ಬಿಟ್ಟು ಚುನಾವಣೆಗೆ ನಿಲ್ಸಿ ಎರಡು ಸರಿ ಮುಂಬೈ ನಾರ್ತಿಗೆ ಕ್ಯಾಂಪೇನಿಗೆ ಬಂದು ಕಮ್ಯುನಿಸ್ಟ್ ಪಾರ್ಟಿ ಅವರನ್ನು ಕೂಡ ಸಹಕಾರ ಪಡೆದು ಅಂಬೇಡ್ಕರ್ ಅವ್ರನ್ನ ಹದಿನೈದು ಸಾವಿರ ಮಾರ್ಜಿನ್ ಅಲ್ಲಿ ನೆಹರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬ್ಯಾಂಡ್ರಾದಲ್ಲಿ ಬೈ ಎಲೆಕ್ಷನ್ ನಡೆಯುತ್ತೆ ಬೈ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಮತ್ತೆ ಅಂಬೇಡ್ಕರ್ ಅವರು ನ ಪ್ರವೇಶ ಮಾಡಬಾರ್ದು ಅಂತ ಹೇಳಿ ಬಾಬುರಾವ್ ಅವರನ್ನ ಚುನಾವಣೆಗೆ ನಿಲ್ಲಿಸುತ್ತೆ ಚುನಾವಣೆಗೆ ಬಾಬುರಾವ್ ಬೋರ್ಕರ್ ಅವರನ್ನ ಚುನಾವಣೆಗೆ ನಿಲ್ಲಿಸಿ ಅಂಬೇಡ್ಕರ್ ಅವ್ರನ್ನ ಮೂರನೇ ಸ್ಥಾನಕ್ಕೆ ಹೋಗೋ ರೀತಿಯಲ್ಲಿ ಮಾಡ್ತಾರೆ ನೆಹರು ಮತ್ತೆ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಗೆ ಬರುವಂತದನ್ನ ತಡೀತಾರೆ ನೆಹರು ಸಾವಿರದ ಒಂಬೈನೂರ ಐವತ್ನಾಕರ ಐವತ್ತೈದರಲ್ಲಿ ತನಕ ತಾನೇ ಭಾರತ ರತ್ನ ಕೊಟ್ಕೊಳ್ತಾರೆ ಆದ್ರೆ ಈ ಸಂವಿಧಾನದವನ್ನ ಬರೆದಂತಹ ಸಂವಿಧಾನ ಶಿಲ್ಪಿ ಅದ್ಭುತವಾದಂತಹ ಸಂವಿಧಾನ ಇಡೀ ಪ್ರಪಂಚಕ್ಕೆ ಮಾದರಿಯಾದಂತಹ ಸಂವಿಧಾನ ನಮ್ಮೆಲ್ಲರೂ ಕೂಡ ಹಕ್ಕನ್ನು ಕೊಟ್ಟಂತಹ ಸಂವಿಧಾನ ದೀನ ದಲಿತರ ಕ್ಷೇಮ ಮಾಡುವಂತಹ ಸಂವಿಧಾನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ನೀವು ಕೊಟ್ರ ಕೊಡ್ಲಿಲ್ಲ ನೇರು ತನಕ್ ತಾನೇ ಕೊಟ್ಕೊಂಡ್ರು ಐವತ್ನಾಲ್ಕರಲ್ಲಿ ಐವತ್ತೈದರಲ್ಲಿ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಬಂದ್ರು ತನಕ್ ತಾನೇ ಭಾರತ ರತ್ನ ಕೊಟ್ಕೊಂಡ್ರು ಆದ್ರೆ ಅಂಬೇಡ್ಕರ್ ಅವರಿಗೆ ಕೊಡ್ಲಿಲ್ಲ ಆದ್ರೆ ಅಂಬೇಡ್ಕರ್ ಅವ್ರನ್ನ ಮೊದಲನೇ ಚುನಾವಣೆಯಲ್ಲಿ ಸೋಲಿಸಿದಂತಹ ನಾರಾಯಣ ಗೆ ಪದ್ಮ ವಿಭೂಷಣ ಕೊಡ್ತೇರಿ ಪ್ರಿಯಾಂಕಾ ಖರ್ಗೆ ಅವರೇ ಅಷ್ಟ ಮಾತ್ರ ಅಲ್ಲ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರಲ್ಲಿ ತೀರ್ಕೊಂಡಾಗ ಅಂಬೇಡ್ಕರ್ ಅವರು ಗಾಂಧಿಗಿಂತ ಸಮನಾಗಿರ್ಲಿಲ್ವಾ ಗಾಂಧಿ ಸಮರ್ಥರಿರ್ಲಿಲ್ವಾ ಅವ್ರ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅಂತ ಹೋರಾಟವನ್ನು ಮಾಡಿದಂಥವ್ರು ಅವರು ನಮ್ಮೆಲ್ಲರಿಗೂ ಸ್ವಸಂವಿಧಾನ ಕೊಟ್ಟಂಥವ್ರು ಅವರ ಅಂತ್ಯ ಸಂಸ್ಕಾರವನ್ನ ಡೆಲ್ಲಿನಲ್ಲಿ ಮಾಡ್ದಂಗೆ ತೆರೆದು ಬಿಟ್ಟು ಮುಂಬೈಗೆ ಹೆಣವನ್ನು ಸಾಗಿಸಿದವ್ರು ಯಾರು ನೆಹರು ಅವ್ರ ಮಗಳು ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವರಿಗೆ ಪದ್ಮವಿಭೂಷಣವನ್ನು ಕೊಡ್ತಾರೆ ಪ್ರಿಯಾಂಕಾ ಖರ್ಗೆ ನೀವು ನೆಹರು ಮುರಿ ಮಗಳ ಹೆಸರು ಇಟ್ಕೊಂಡಿದ್ದೀರಿ ಇಂದಿರಾ ಗಾಂಧಿಯವರ ಮೊಮ್ಮಗಳ ಹೆಸರು ನಿಮಗೆ ಹೆಜ್ಜೆ ಹೆಜ್ಜೆಗೂ ಅಂಬೇಡ್ಕರ್ ಅವ್ರನ್ನ ಅವಮಾನ ಮಾಡಿದಂತಹ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ಗೆ ಬರೋದನ್ನ ತಳೆಯದಕೋಸ್ಕರವಾಗಿ ಅವರ ಪರ್ಸನಲ್ ಸೆಕ್ರೆಟರಿ ಹಾಕೊಂಡು ನಾರಾಯಣ ಕಜ್ರೋಲ್ಕರ್ ಬಾಬುರಾವ್ ಬೋರ್ಕರ್ ಹಾಕಿ ಸೋಲಿಸಿದಂತಹ ಅವರ ಶವ ಡೆಲ್ಲಿ ಮಾಡಿದಲ್ಲಿ ಮುಂಬೈ ಕಳಿಸಿದಂತಹ ನೆಹರೂ ಅವರ ಮರಿಮಗಳ ಹೆಸರಿಟ್ಕೊಂಡಿರುವಂತಹ ನಿಮಗೆ ಭೀಮ್ ಸೇನೆಯನ್ನ ಮಾಡಲಿಕ್ಕೆ ಆರ್ಮಿಯನ್ನ ಮಾಡಲಿಕ್ಕೆ ನಿಮಗೆ ಅರ್ಹತೆ ಇದೆಯಾ ಹೇಳಿ ಇಂದಿರಾ ಗಾಂಧಿ ಅವರ ಮೊಮ್ಮಗಳ ಹೆಸರಿಟ್ಕೊಂಡು ನಿಮಗೆ ಅರ್ಹತೆ ಇದೆ ಹೇಳಿ ನಿಮ್ಮ ಕಾಂಗ್ರೆಸ್ ಪಾರ್ಟಿಗೆ ಅರ್ಹತೆ ಇದೆಯಲ್ಲ ಅದನ್ನ ಹೇಳಿ ದಯವಿಟ್ಟು ಆ ನಂತರ ಮಾತಾಡೋಣ ಮುಂದುವರೆದ ಸಣ್ಣದ ಒಂದು ವಿಚಾರ ಹೇಳ್ಬಿಡ್ತೀನಿ ಪ್ರಿಯಾಂಕ ಖರ್ಗೆ ಅವರೇ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಜೆಪಿ ಬೆಂಬಲಿತ ವಿ ಪಿ ಸಿಂಗ್ ಸರ್ಕಾರ ಅವತ್ತು ಅವ್ರಿಗೆ ಭಾರತ ರತ್ನ ಕೊಡ್ಬೇಕಾದ್ರೆ ಅದಕ್ಕೆ ಸಹಕಾರ ಕೊಟ್ಟಿದ್ದು ಅವರ ಪಕ್ಷಕ್ಕೆ ಬೆಂಬಲ ಕೊಟ್ಟು ಸರ್ಕಾರವನ್ನು ನಡೆಸಲಿಕ್ಕೆ ಕಾರಣೀಭೂತರಾಗಿದ್ದು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಲಾಲ್ ಕೃಷ್ಣ ಆಡ್ವಾಣಿ ಅನ್ನುವ ಇಬ್ಬರು ಆರ್ ಎಸ್ ಎಸ್ ನ ಸ್ವಯಂ ಸೇವಕರು ಅದೇ ವರ್ಷ ಪಾರ್ಲಿಮೆಂಟ್ ಸೆಂಟ್ರಲ್ ಅಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅನಾವರಣ ಮಾಡಿದ್ದು ವಿ ಪಿ ಸಿಂಗ್ ಸರ್ಕಾರ ಮತ್ತೆ ಅದಕ್ಕೆ ಕಾರಣೀಭೂತರಾದವರು ಅದಕ್ಕೆ ಧ್ವನಿಗೂಡಿಸಿದವರು ಆಡ್ವಾಣಿ ಮತ್ತು ವಾಜಪೇಯಿ ಎನ್ನುವ ಆರ್ ಎಸ್ ಎಸ್ ನ ಸ್ವಯಂ ಸೇವಕರು ಅಂಬೇಡ್ಕರ್ ಅವರ ಅವರು ಉಳ್ಕೊಂಡಿದ್ದಂತಹ ಕಿಂಗ್ ಹೆನ್ರಿ ರಸ್ತೆ ಲಂಡನ್ ಅಲ್ಲಿರುವಂತ ಜಾಗವನ್ನು ಮೂವತ್ತೆರಡು ಕೋಟಿಗೆ ಆಕ್ಷನ್ ಅಲ್ಲಿ ತಗೊಳ್ಳೋದಕ್ಕೆ ದೇವೇಂದ್ರ ಫಡ್ನವೀಸ್ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬರಬೇಕಾಯಿತು ಆ ದೇವೇಂದ್ರ ಫಡ್ನವೀಸ್ ನಾಗ್ಪುರದ ಆರ್ ಎಸ್ ಎಸ್ ಶಾಖೆಯ ಒಬ್ಬ ಸ್ವಯಂ ಸೇವಕ ಇವತ್ತು ಅಂಬೇಡ್ಕರ್ ಅವರು ಶಿಕ್ಷಣ ಪಡೆದಂತಹ ಕಿಂಗ್ ಹೆನ್ರಿ ರಸ್ತೆ ಅವರು ಡೆಲ್ಲಿನಲ್ಲಿ ಉಳ್ಕೊಂಡಿದ್ದಂತಹ ಜಾಗ ಅವರು ತೀರ್ಕೊಂಡಿದ್ದ ಜಾಗ ಅವರು ಹುಟ್ಟಿದಂತಹ ಮಾವು ಅವ್ರ ಬೌದ್ಧ ಧರ್ಮವನ್ನು ಸ್ವೀಕರಿಸಿದಂತಹ ನಾಗಪುರ ಹಾಗೂ ಅವರನ್ನ ಅಂತ್ಯ ಸಂಸ್ಕಾರ ಮಾಡಿದಂತಹ ಮುಂಬೈ ಇಲ್ಲಿಷ್ಟು ಕೂಡ ಎಷ್ಟು ಕಡೆನೂ ಕೂಡ ಅವುಗಳನ್ನ ಐದುಗಳನ್ನು ಐದು ಜಾಗಗಳನ್ನ ಪಂಚ ತೀರ್ಥಗಳಾಗಿ ಘೋಷಣೆ ಮಾಡಿದ್ದು ಈಗಿನ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿ ಎಂಬ ಆರ್ ಎಸ್ ಎಸ್ ನ ಸ್ವಯಂ ಸೇವಕ ಅವ್ರನ್ನ ಬ್ಯಾನ್ ಮಾಡ್ತೀವಿ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತೀರ ಅಂತ ಹೊರಟಿದಿರಿ ಪ್ರಿಯಾಂಕ್ ಅವರಿಗೆ ಇತಿಹಾಸದ ಬಗ್ಗೆ ಜ್ಞಾನ ಇಲ್ಲ ನಿಮ್ಮ ಅಪ್ಪನ ಕುಟುಂಬವನ್ನು ಸುಟ್ಟಾಕಿದವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಇಟ್ಕೊಂಡು ದೇಶ ಕಟ್ಟೋರ ಬಗ್ಗೆ ಅಂಬೇಡ್ಕರ್ ಅವರಿಗೆ ಅತಿ ಹೆಚ್ಚು ಗೌರವ ಕಟ್ಟೋರ ಬಗ್ಗೆ ಈ ತರ ದ್ವೇಷ ಇಟ್ಕೊಂಡಿದಿರಿ ನೀವೆಂತೂ ಓದಿಲ್ಲ ಆದರೆ ಸಮಾಜದಲ್ಲಿ ಓದೋರು ತಿಳಿದವರು ಜ್ಞಾನಿಗಳು ಪ್ರಜ್ಞಾವಂತರು ಬಹಳ ಜನ ಇದ್ದಾರೆ ಅವರೆಲ್ಲ ನೋಡ್ತಾ ಇದ್ದಾರೆ ನೀವು ಪಾಠ ಕಳಿಸ್ತಾರೆ